ಗಂಗಾ, ಗಂಗಾ, ಏನ್ ಮಾಡತ್ತಿ? ಬಾಯಿಲ್ಲ ಒಂಚೂರು. ಅತ್ತೆಯವ್ರು ಬಂದ್ರ ಅನ್ಸುತ್ತೆ. ಓ ಹಾ, ಬನ್ನಿರಿ ಅತ್ತೆ. ತಲೆ ಮ್ಯಾಗಿನ ಪುಟ್ಟಿ ಇಸ್ಕೊ ಬಾರ ಒಂದ್ ಸ್ವಲ್ಪ. ಚಳಿ ಚಳಿ ಭಾಳ ಆಗತೈತೆ. ಏನ್ ಮಳೆ ಇದೆ, ಮಧ್ಯಾಹ್ನದಿಂದ ಒಂದು ಜಿಟಿ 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 ಇಟ್ಕೊಂಡ್ಬಿಟ್ಟೈತೆ ನೋಡಿ. ಅಯ್ಯೋ ಏನ್ರಿ ಅತ್ತೆ, ಇದೆಲ್ಲ ನೆನ್ಕೊಂಡ್ ಬಂದ್ಬಿಟ್ಟಿರಿ ನೀವು. ಮಳೆ ನಿಂತ ಮೇಲಾದ್ರ ಬರ್ಬೇಕಿನ್ನಿಲ್ರಿ? ನೋಡ್ರಿ ಎಷ್ಟು ನೆನ್ಕೊಂಡ್ ಬಂದಿರಿ. ಏನ್ ಮಾಡ್ತಿ ತಗೊಳ್ಳೋ, ಆ ಮರದ ಬುಡ್ದಾಗ ನಿಂತ್ ನಿಂತ್ ಸಾಕಾಗಿ ಈಗ ಮನೆ ಕಡೆಗೆ ಬಂದೀವಿ ನೋಡ್ರಿ. ಈ ಸಂಗ ಮೆಲ್ಲಕ್ಕೆ. ಹ್ಮ್ ಹೌದ್ರಿ, ಮತ್ತೆ ಮಳೆ ಬರಾಕತ್ತ ಭಾಳ ಹೊತ್ತಾತ್ರಿ ಇದು, ಮಳೆನ ನಿಲ್ಲತ್ತಿಲ್ಲ. ಮತ್ತೆ ಅವ್ರೆಲ್ಲಿದಾರಿ? ಯಾರು ನಿಮ್ಮ ಮಾವ? ಬಚ್ಚಲ್ದಾಗ ಕೈಕಾಲು ಮುಖ ತೊಳ್ಕೊಂಡ್ ಬರಾಕ್ ಹೋಗ್ಯ ತಡಿ, ಬರ್ತಾರೆ. ಮಾವ ಬಚ್ಚಲ್ದಾಗಿದಾರಂದ್ರ ಮತ್ತೆ ಅವ್ರೆಲ್ಲ ಹೋದ್ರು? ಅತ್ತೆ ಅವ್ರೆಲ್ಲ ಹೋದ್ರ ರೀ? ಅವ್ರಂದ್ರ ಮತ್ತೆ ಯಾರವ? ಹೊಲದಿಂದ ನಾವ್ ಇಬ್ರು ಗಂಡ ಹೆಂಡತಿ ಅಷ್ಟ ಬಂದಿದ್ದು, ಮತ್ತೆ ಯಾರು ಬಂದಿಲ್ಲ ನಮ್ಮ ಜೊತೆಯಾಗ. ಯಾರಿಗೆ ಕೇಳತ್ತಿ ನೀನು? ಅಯ್ಯೋ ಅತ್ತೆ, ನಾನು ಕೇಳ್ತಿರೋದು ಅವಾಗಿಂದ ನಿಮ್ಮ ಮಗನ್ನ ರೀ. ನಿಮ್ಮ ಮಗ ಎಲ್ಲಿದಾರ್ರಿ? ಅಲ್ಲವ ನನ್ ಸೊಸಿ, ಮುಂಜಾನೆ ಹೋಗ್ಬೇಕಾದ್ರು ನನ್ನ ಮಗ ಇದ್ದಿದ್ದಿಲ್ಲ ಮನ್ಯಾಗ. ನಾವು ಹೊಲ್ದಿಂದ ಈಗ ಮನೆಗೆ ಬರಾತೀವಿ, ನೀನ್ ಅವ್ರೆಲ್ಲಿದಾರ ಅವ್ರೆಲ್ಲಿದಾರ ಅಂತ ನನ್ ಕೇಳಿದ್ರ ನಾನೇನು ಹೇಳ್ಬೇಕು? ಹಂಗಲ್ರಿ ಅತ್ತೆ, ಅವ್ರು ಬಂದಿದ್ರ ರೀ ಮುಂಜಾನೆ ಬಂದು ರೊಟ್ಟಿ ಅದು ತಿನ್ಕೊಂಡು ಮತ್ತೆ ಫ್ರೆಂಡ್ಸ್ನ ಮೀಟ್ ಮಾಡ್ತೀನಂತ ಹೋದ್ರ ರೀ. ಮತ್ತು ಊಟಕ್ಕೆ ಫೋನ್ ಮಾಡಿದ್ನಿ, ಬಂದು ಊಟ ಅದು ಮಾಡ್ಕೊಂಡು ಸ್ವಲ್ಪ ಹೊತ್ತು ಮಕ್ಕೊಂಡು ಎದ್ರ ರೀ. ಅವಾಗ ಮಳೆ ಬರಕ್ಕೆ ಚಾಲೂ ಆತು. ಛತ್ರಿ ಬೇರೆ ತಗೊಂಡೋಗಿಲ್ಲ. ಅಪ್ಪ ಅಮ್ಮ ಮತ್ತು ಮಳ್ಯಾಗ ನಡ್ಕೊಂಡು ಹೆಂಗೆ ಬರ್ತಾರಂತ ಛತ್ರಿ ತಗೊಂಡು ಹೋದ್ರ ರೀ. ನೀವು ಅವ್ರ ಜೊತೆಗೆ ಬಂದ್ರಿ ಅನ್ಕೊಂಡಿ ನಾನು. ನೋಡಿದ್ರೆ ಅವ್ರು ಬಂದೇ ಇಲ್ಲ. ಅದಕ್ಕೆ ಯಾಕೆ ಬಂದಿಲ್ಲ, ಅವ್ರು ಎಲ್ಲಿದಾರಂತ ನಿಮ್ ಕೇಳತ್ತೀನಿ ನಾನು. ಯಾಕ್ರಿ ದಾರ್ಯಾಗ ಸಿಗ್ಲಿಲ್ಲ ಅವ್ರು ನಿಮ್ಗೆ? ನಡ್ಕೊಂಡು ಹೋದ್ರ ರೀ ಅವರು? ಹೌದೇನು? ಅಯ್ಯಯ್ಯವ್ವ, ಅವನ್ಯಾಕೆ ಬರಕ್ ಹೋಗಿದ್ದ? ನಮ್ಮನ್ನ ಕರ್ಕೊಂಡು ಬರಕ ಏನ್ ನಾವು ಬರ್ತಿದ್ದಿಲ್ಲ? ಮಳೆ ಬಿಟ್ಟ ಮೇಲಾದ್ರ ಬರ್ತಿದ್ವಿ ನಾವು. ಹೊಲದ ದಾರಿಲಿ ಬಂದಿಲ್ಲ ನಾವು, ಮಧ್ಯೆ ಮಧ್ಯೆ ಹೊಲ್ದಾಗಿಂದ ಹಾಸಿ ಡಾಂಬರ್ ರೋಡ್ ಮೇಲಿಂದ ಬಂದೀವಿ. ಅಲ್ಲಿ ಭಾಳ ಕೆಸರೈತಂತ. ಅವನೆಲ್ಲಿ ಹೊಲದ ದಾರಿಲಿ ಹೋಗಿದ್ದಾನೆ ಏನವ. ಮಳೆ ಬೇರೆ ಭಾಳ ಬರತೈತೆ. ಜಲ್ದಿ ಫೋನ್ ಮಾಡೋನಿಗೆ. ಎಷ್ಟೊತ್ತಾತು ಹೋಗಿ? ದಾರ್ಯಾಗ ಕೆಸರು ಅಂದ್ರೆ ಕೆಸರವ ಅಲ್ಲಿ. ಜಲ್ದಿ ಫೋನ್ ಮಾಡಿ ಬರಾಕ್ ಹೇಳ ಅವನಿಗೆ, ಬಂದೀವಂತ ಹೇಳಿ. ಮತ್ತು ನಮ್ಮ ನೋಡ್ಕೊಂತ ಹೊಲದ ಮಠ ಹೋಗಿದ್ದಾನವ. ಮಾಡಿ ಜಲ್ದಿ ಮಾಡಿ. ಹೌದ್ರಿ, ಅದಕ್ಕೆ ಸಿಗ್ಲಿಲ್ಲ ನಿಮ್ಗೆ ಅವ್ರು. ಇರಿ, ಫೋನ್ ಮಾಡಿ ಹೇಳ್ತೀನಿ ಮೊದ್ಲು. ಈ ತಗೊಳವ ಫೋನ್, ಮೊದಲು ಫೋನ್ ಮಾಡೋನಿಗೆ ಎಲ್ಲಿದಂಗೆ ಕೇಳು. ನೆಟ್ವರ್ಕ್ ಬರ್ತೈತಾ ಇಲ್ಲ ಇಲ್ಲಿ ಒಳಗೆ? ಇಲ್ಲ ಅಂತಂದ್ರೆ ಹೊರಗೆ ಬಾ ಇಲ್ಲಿ. ಬರ್ತೈತೆ ತಗೊಳ್ರಿ, ಇಲ್ಲಿ ನೆಟ್ವರ್ಕ್ ಒಂದು ಪಾಯಿಂಟ್ ಹಂಗೆ ಬರ್ತೈತೆ. ನೋಡೋಣ ಇರ್ರಿ, ರಿಂಗ್ ಆಗ್ತೈತೆ ಇಲ್ಲ. ಇಲ್ಲ ಅಂತಂದ್ರೆ ಹೊರಗೆ ಹೋಗಿ ಮಾಡ್ತೀನಿ. ಆಗತೈತೆ ರಿಂಗ್? ಇಲ್ಲ ತಡ್ರಿ ಇನ್ನು. ಇದೊಂದು ಬೇಗ ರಿಂಗ ಆಗಲ್ರಿ. ಅದೇನೇನೋ ಹೇಳ್ತಾರೆ ಸಾಮಾಜಿಕ ಜಾಲತಾಣ. ಹ್ಮ್, ಈಗ ರಿಂಗ್ ಆಗತೈತೆ ನೋಡ್ರಿ ಅತ್ತೆ. ಯಾಕೆ ಎತ್ತಾತಿಲ್ಲ? ಹ್ಞೂ ಹ್ಞೂ ಎತ್ತಾತಿಲ್ರಿ ಅತ್ತೆ. ಯಾಕೆ ಎತ್ತಾತಿಲ್ಲ ಇವರು? ಮಕ್ಕೋಬೇಕಾದ್ರೆ ಫೋನ್ ಸೈಲೆಂಟ್ ಮಾಡಿ ಮಕ್ಕೊಂಡಿದ್ರು. ಸೈಲೆಂಟ್ ತೆಗ್ದಿದಾರ ಇಲ್ಲ? ಇರಿ, ಇನ್ನೊಮ್ಮೆ ಹಚ್ತೀನಿ.
ಹಲೋ ರೀ, ಎಲ್ಲಿದ್ದೀರಿ?
ನಾನು ಹೊಲದ ಕಡೆ ಹೋಗತ್ತೀನಿ. ಯಾಕೆ ಫೋನ್ ಮಾಡಿದೆ ಅಲ್ಲ?
ಯಾಕಿಲ್ಲ, ಈಗ ಎಲ್ಲಿದ್ದೀರಿ? ಅಲ್ಲಿಂದ ಜಲ್ದಿ ವಾಪಸ್ ಮನೆಗೆ ಬರ್ರಿ, ಹೇಳ್ತೀನಿ ಮೊದಲು.
ಯಾಕ ಗಂಗಾ, ಏನಾತ? ಹೇಳ ಬಂದಿನಲ್ಲ ನಿನ್ಗೆ ಹೊಲಕ್ಕೆ ಹೋಗತ್ತೀನಂತ ನಾನು. ಮಳೆ ಬರತೈತೆ, ಆಯ್ತು ಕಾಲ್ ಕಟ್ ಮಾಡ್ಲಾ?
ಅಯ್ಯೋ ರೀ ರೀ ಕಟ್ ಮಾಡ್ಬೇಡ್ರಿ, ಒಂದ್ ನಿಮಿಷ ನನ್ನ ಮಾತು ಕೇಳ್ರಿ ಇಲ್ಲಿ.
ಹ್ಞೂ ಆಯ್ತು ಹೇಳ.
ಅತ್ತೆ ಮಾವ ಇಬ್ರು ಈಗ ಜಸ್ಟ್ ಮನೆಗೆ ಬಂದು ಮುಟ್ಟಿದ್ರ ರೀ, ಅದನ್ನೇ ಹೇಳಕ್ ಕಾಲ್ ಮಾಡಿದ್ನಿ ನಿಮ್ಗೆ. ಈಗ ನೀವೆಲ್ಲಿದ್ದೀರಿ? ಅಲ್ಲಿಂದ ನಾವು ವಾಪಸ್ ಬರ್ರಿ ಮನೆಗೆ. ಹೊಲದ ರೋಡಿಗೆ ಏನೋ ಭಾಳ ಕೆಸರು ಆಗೈತಂತ್ರಿ, ಅದಕ್ಕೆ ಅವ್ರು ಯಾರ್ದೋ ಹೊಲದಾಗಿಂದ ಆಸೆ ಡಾಂಬರ್ ರೋಡಿಂದ ಬಂದ್ವಿ ಅಂತ ಅಂದ್ರು. ಜಲ್ದಿ ಬರ್ರಿ, ಚಾ ಗಿಡಾತೀನಿ.
ಹೌದಾ? ಅಯ್ಯೋ, ನಾನು ಈಗ ಹೊಲದ ರೋಡಿಗೆ ಟರ್ನ್ ಆಗ್ತಿದ್ದೆ ನೋಡು, ಅಷ್ಟ್ರಾಗ ನಿನ್ ಕಾಲ್ ಬಂದಿದ್ದು ಚಲೋ ಆತ್ ಆತ ಆತ್. ಚಾ ಗಿಡ ಡಾರ್ಲಿಂಗ್, ಬರಾತೀನಿ ಈಗ.
ಹ್ಞೂ ಆಯ್ತು ಬರ್ರಿ, ಇಡ್ತೀನಿ. ಎಲ್ಲಿದಾನಂತವ? ವಾಪಸ್ ಬರಾತಾರಂತ್ರಿ ಅತ್ತೆ, ಹೊಲದ ರೋಡಿಗೆ ಹೋಗಾತಿದ್ರಂತ್ರಿ. ಅಷ್ಟ್ರಾಗ ನಾನು ಕಾಲ್ ಮಾಡಿ ಚಲೋ ಆತ್ರಿ ಅವ್ರಿಗಿಲ್ಲ ಅಂತಂದ್ರೆ ಹೊಲಕ್ಕೆ ಹೋಗ್ಬಿಡೋರು ಅವ್ರಿಗೆ. ಹೌದೇನು, ಚಲೋ ಆತ್ ತಗೊಳವ ಆ ಕಡೆಗೆ. ಮತ್ತೆ ನಮ್ಗೆ ಹುಡ್ಕೊಂತ ಎಲ್ಲಿ ಹೊಲ ಕಡೆ ಗಿಡಗೆ ಹೋಗ್ಬಿಟ್ಟಿದ್ದಾನೇನೋ ಅನ್ಕೊಂಡವ. ಆತಾತೆ ಗಂಗಾ, ಹಂಡೆ ಗುರಿ ಹಾಕಿದ್ಯಾ? ಹ್ಞೂ ಹಾಕಿನ್ರಿ ಅತ್ತೆ. ಮೊದಲು ಸ್ನಾನ ಮಾಡ್ತೀರಿ? ಹ್ಞೂ ನವಯವ, ಮೊದಲು ಒಂದೆರಡು ಚಮ್ ಬಿಸಿ ಬಿಸಿ ನೀರು ಹಾಕೊಂಡು ಬರ್ತೀನಿ ತಡಿಯವ. ಚಳಿ ಅಂದ್ರೆ ಚಳಿ ಆಗತೈತೆ. ಅವಸ್ಥೆ ನೋಡಿ ನಂದು, ಮಳ್ಯಾಗ ಸೀರೆ ತಲೆ ಎಲ್ಲ ನೆಂದೋಗ್ಬಿಟ್ಟೈತೆ ನೋಡಿ. ಚಾ ಗಿಡೋಗ್ ನೀನು ಎಷ್ಟೊತ್ತಾಕೈತಿ, ಬರ ಬರ ಒಂದೆರಡು ಚಮ್ ಮೈ ಮೇಲೆ ಹಾಕೊಂಡು ಬರ್ತೀನಂತ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ, ನೀವು ಮೊದಲು ಸ್ನಾನ ಮಾಡಿಬಿಟ್ರಿ, ಭಾಳ ನೆಂದಿರಿ. ಇದು ಪುಟ್ಟಿ ಒಳಗಿಟ್ಟು ನಿಮ್ಮ ಬಕೆಟ್ನಾಗ ನೀರು ತೆಗ್ದು ಕೊಟ್ಟು ಬರ್ತೀನಿ ರೀ. ಬ್ಯಾಡವ, ನಾನು ನೀರು ತೊಡ್ಕೋತೀನಂತ. ನೀನು ನನ್ನ ಲಂಗ ಜಂಪರ್ ಸೀರೆ ಅದು ನೋಡಿ ತೊಗೊಂಡ್ ಹೋಗು. ಪುಟ್ಟಿ ಒಳಗೆ ಬ್ಯಾಡದ, ಎಲ್ಲ ತೊಳೆಯೋ ಇದಾವ ಅದ್ರಾಗ. ನಾನು ಒಂದ್ ಸ್ವಲ್ಪ ನೀರಾಗ ತೊಳ್ಕೊಂಡ್ ಬಂದೀನಿ. ಹಿತ್ತಲ ಕಡೆಗೆ ಇಡೋ, ಒಂದು ಸ್ವಲ್ಪ ಸಾಬೂನ್ ಹಚ್ಚಿ ತಿಕ್ಕಿ ಒಳಗೆ ತಗೊಂಡ್ರೆ ಆಕೈತೆ. ನಂದು ಅದು ಕೆಂಪು ಸೀರೆ ಐತೆ ನೋಡಿ, ಹಾಂ ಅದು ತೊಗೊಂಡ್ ಬರವ. ನನಗೆ ಜಂಪರ್ ಯಾವ್ದಾದ್ರ ಇರಲಿ ಮ್ಯಾಚಿಂಗ್ ತಗೊಂಡ್ ಬಾ ನೀನು. ಹ್ಞೂ ಆಯ್ತು ರೀ ಅತ್ತೆ, ನೀವು ಸ್ನಾನ ಮಾಡಿ ನಡ್ರಿ, ಎಲ್ಲ ತಗೊಂಡ್ ಬರ್ತೀನಿ ನಾನು.
ಏನ್ ಚಳಿ ಐತಪ್ಪ ಇದು. ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ, ಗೆಳತಿಯ ಬಾರೆಯ ನೀ ಸನಿಹ, ಆಹಾ ಆಹಾ, ಒಲವಿನ ಕತೆಯ ಹೇಳುವೆನು, ವಿರಹದ ವ್ಯಥೆಯ ನೀಡುವೆನು, ಚಳಿ ಚಳಿ. ಆಹಾ.
ಹ್ಞೂ ಹಾಡು ಮುಂದಕ್ಕೆ ಯಾಕೆ ನಿಲ್ಸಿದಿ?
ಗಿರ್ಜಿ, ನೀನ್ ಯಾವಾಗ ಬಂದೆ? ಮುಂದಕ್ಕೆ ಹಾಡೋದ್ ನಾನಲ್ಲಲೇ, ನೀನ ಹಾಡ್ಬೇಕೀಗ. ಯಾಕಂದ್ರ ಮೊದ್ಲಿನ ಸಾಲ ಹೀರೋ ಹಾಡ್ತಾನೆ, ಎರಡನೇ ಸಾಲ ಹೀರೋಯಿನ್ ಹಾಡ್ತಾಳ. ಹಾಡ್ಲಿ ಗಿರ್ಜಿ, ಹೆಂಗ್ ಹಾಡ್ತೀನಿ ನೋಡೋಣ. ಭಾಳ ಚಳಿ ಆಗತ್ತಿತ್ತಲ್ಲ, ಅಂಬರೀಷ್ ಆನಂದ್ ಒಂದ್ ಹಾಡ್ ನೆನ್ಪಾತ. ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ ಅನ್ನೋದೊಂದ್ ಹಾಡ್ ಐತಲ್ಲಲೇ. ಹ್ಮ್, ಅದ್ ನೆನ್ಪಾತ, ಅದಕ್ಕ ಹಾಡಾತಿದ್ನಿ ಹೇಳ. ಏನ್ ಸ್ನಾನ ಮಾಡ್ತೀನಿ ನೀನು?
ಹ್ಞೂ ಹಾಡ್ತೀನಿ ನಿನ್ಗೆ. ಮಳ್ಯಾಗ ನೆಂದ್ ಬಂದು ಚಳಿ ಆಗತ್ತೈತೆ ಅಂತ ನಾನು ಸಾಯತೀನಿ, ಹಾಡ್ಬೇಕಂತ. ಹಾಡಾಕ ನೀನು ಅಂಬರೀಷ ಅಲ್ಲ, ನಾನು ಅಂಬಿಕನೂ ಅಲ್ಲ. ಈಗ ಇಲ್ಲಿಂದ ಎದ್ದು ಹೋದ್ರೆ ಗಡ ಗಡ ಒಂದೆರಡು ಚಮಚ ಸುರ್ಕೊಂಡು ಬರ್ತೀನಿ ನಾನು. ಹೊರಗೆ ನಡಿ ಹೇಳ್ತೀನಿ.
ಅಲ್ಲಲ್ಲಿ ಗಿರ್ಜಿ, ನಾನೇನ್ ಮಾಡತ್ತೀನಿ ನಿನ್ಗ? ಸುಮ್ನೆ ನನ್ ಪಾಡಿ ಕುಂತು ಬೆಂಕಿ ಕಾಯ್ಸ್ಕೊಳತೀನಿ, ಚಳಿ ಭಾಳ ಆಗತೈತ್ ನನ್ಗ. ಸ್ನಾನ ಮಾಡ್ಬಾ ನೀನು.
ಏನೇ ಇಲ್ಲ ಕುಂದಿರ್ತಿ? ಬ್ಯಾಡ ಬ್ಯಾಡ, ಹೊರಗೆ ಹೋಗ್ಬಾ ಹೇಳ್ತೀನಿ. ಐದು ನಿಮಿಷ ಆಗಲ್ಲ, ಒಂದೆರಡು ಚಮಚ ಸುರ್ಕೊಂಡು ಬರ್ತೀನಿ ನಾನು. ಆಮೇಲೆ ಬೇಕಿದ್ರೆ ಬಂದು ರಾತ್ರಿ ಮಠ ಕುಂದ್ರಪ್ಪ, ಯಾರು ಕೇಳ್ತಾರೆ ನಿನ್ಗೆ? ಅತ್ತೆ ತಗೋರಿ ಇದು ಸೀರೆ.
ತಗೊಂಡ್ ಬಂದೆ. ಹ್ಞೂ ಹ್ಞೂ ಅಲ್ಲ ಬಾಗಿಲ ಮೇಲೆ ಇಡು, ತಗೋತೀನಿ ಆಮೇಲೆ. ಇಲ್ಲ ಇಡ್ಲಿ ರೀ. ಹ್ಞೂ ಹ್ಞೂ ಆಯ್ತು ರೀ ಅತ್ತೆ, ಇಲ್ಲ ಇಡ್ತೀನಿ ನೋಡ್ರಿ. ಆಮೇಲೆ ಕರೀರಿ, ಬೆನ್ ತಿಕ್ಕಾಕ್ ಬರ್ತೀನಿ ನಾನು. ಹ್ಞೂ ಆಯ್ತು ತಗೋ, ಸ್ನಾನ ಮಾಡ್ಬೇಕಾದ್ರೆ ಕರೀತೀನಿ. ಹೋಗಿ ಚಾ ಗಿಡೋಗಿ ನೀನು. ಗಂಗಾ, ಚಾ ಒಳಗೆ ಒಂದು ಸ್ವಲ್ಪ ಹಸಿ ಶುಂಠಿ ಮತ್ತು ಏಲಕ್ಕಿ ಎಲ್ಲ ಹಾಕಿ ಮಾಡವ, ಯಾಕೋ ಭಾಳ ತಲೆ ನೋಸತೈತೆ ಮಳೆ ಒಳಗೆ ನೆಂದಿದ್ದಕ್ಕ ಏನು ತಲೆ ಭಾಳ ನೋಸತೈತೆ. ಒಂದು ಸ್ವಲ್ಪ ಚಾ ಕುಡ್ದು ಮಕ್ಕೊಂಬಿಡ್ತೀನಿ ನಾನು. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಈಗ ನೀನು ಹೋಗಂತ ಇಂಗ್ಲೀಷ್ ಒಳಗೆ ಹೇಳ್ಬೇಕು.
ಹ್ಮ್ ಹಾ, ಇಂಗ್ಲಿಷ್ ಬೇರೆ ಬರ್ತೈತೆ ನಿನ್ಗ? ಹೇಳ್ ನೋಡೋಣ ಹೆಂಗ್ ಹೇಳ್ತಿ.
ನಂಗೆ ಇಂಗ್ಲೀಷ್ ಬರ್ತೈತೋ ಬಿಡ್ತೈತೋ ಅವೆಲ್ಲ ಯಾಕೆ ಬೇಕು ನಿನಗೆ? ಮೊದ್ಲು ಇಲ್ಲಿಂದ ಹೊರಗೆ ಹೋಗಿ ಹೇಳ್ತೀನಿ. ಗಡ ಗಡ ಸ್ನಾನ ಮಾಡಿ ಬರ್ತೀನಿ ನಾನು, ತಲೆ ಭಾಳ ನೋಸತೈತೆ ನನಗೆ, ಮತ್ತು ಬಿ ಪಿ ಏರಿಸ್ಬೇಡ. ಮೊದ್ಲು ಇಲ್ಲಿಂದ ಹೋಗಿ ಹೇಳ್ತೀನಿ. ಈಗ ಗಂಗಾ ಬೆನ್ ತಿಕ್ಕಕ್ಕೆ ಬರ್ತೀನಿ ಅಂದಾಳೆ, ಮತ್ತೆ ಇಲ್ಲ ಕುಂದ್ರಬೇಡ ನೀನು, ಸ್ನಾನ ಮಾಡಕ್ಕೆ ಹೋಗ್ತೀನಿ ನಾನು, ಹೊರಗೆ ಹೋಗಿ ಬಾ ಇಲ್ಲಿ ಹೇಳ್ತೀನಿ.
ಅಗ್ಗ ನಿನ್ನ ಹೋಗ್ತೀನಿ ತಡಿಲೇ ಗಿರ್ಜಿ, ಯಾಕೆ ಹಂಗ್ ಮಾಡತಿ? ಅವಾಗಿಂದ ಒಟ್ಟ ಹೇಳ್ತೀನಿ ಹೇಳ್ತೀನಿ ಅಂತ ಎಷ್ಟ್ ಸತಿ ಹೇಳ್ತೀನಿ ನೀನು? ಅದೇನ್ ಹೇಳ್ತಿ ಹೇಳದ್ರ ಹೇಳ್, ಕೇಳದ್ರ ಹೋಗ್ತೀನಿ. ಅಲ್ಲಮ್ಮ, ನಾನು ಅದ ರೋಡಲ್ಲಿ ಹೋಗಿನಿ, ಯಾವ ರೋಡಿಂದ ಬಂದ್ರಿ ನೀವು?
ನಾವು ನಮ್ಮ ಹೊಲ ಕಡೆಯಿಂದ ಬರ್ಬೇಕಾದ್ರೆ ಮಾರುತಿಯವ್ರ ಹೊಲ ಐತ್ ನೋಡಪ್ಪಯ್ಯ, ನೋಡಿದ್ದಿ ನೋಡಿ ನೀನು, ಒಂದ್ ಎರಡು ಮೂರು ಗದ್ದೆ ಏನೋ ಪಾಡ್ ಬಿದ್ದಿದ್ದಾವ ನೋಡು, ದನ ಕರು ಎಲ್ಲ ಅಲ್ಲ ಮೇಯಿಸ್ತಾರೆ. ಅಲ್ಲಿಂದ ಆಸಿ ಕಚ್ಚಾ ರೋಡ್ನ್ಯಾಗ ದಾಟ್ಕೊಂಡು ಬಂದು ಡಾಂಬರ್ ರೋಡಿಗೆ ಬಂದು ಮುಟ್ಟಿದ್ವಿ ನಾವು. ನೀನ್ ಯಾವಾಗ ಹೋದಿ ಯಾರಿಗ್ ಗೊತ್ತೇನು, ನಾವು ಬರೋ ಮೊದ್ಲ ದಾಟ್ದಂಗಿದಿ ತಗೋ ನೀನಿಲ್ಲ ಅಂತಂದ್ರೆ ಭೇಟಿ ಹಾಕಿದ್ವಿ ನಾವು.
ಹ್ಞೂ ಹೌದು ತಗೋಮ್ಮ, ಗೊತ್ತಾಯ್ತು. ಈಗ ನಾನು ದಾಟಿದ್ಮ್ಯಾಗ ಆಮೇಲೆ ಬಂದಿರಿ ನೀವು. ನಾನು ಒಂದ್ ಸ್ವಲ್ಪ ದೂರ ಹೋಗಿ ಹೊಲದ ಕಡೆ ಟರ್ನ್ ಆಗತ್ತೀನಿ, ಗಂಗಾ ಫೋನ್ ಬಂತು ನನ್ಗೆ, ಆಮೇಲೆ ಬನ್ನಿ. ಆವಾಗಲೇ ಬಂದಿರಲ್ಲ ನೀವು?
ಹ್ಞೂ ಹೇಳ, ಅವಾಗಿನ ಬಂದು ಪುಟ್ಟಿ ಇಳಿಸಿದ್ನಿ. ಗಂಗಾ ಬಂದು ಅವ್ರೆಲ್ಲಿದಾರ ಅವ್ರೆಲ್ಲಿದಾರ ಅಂತ ಕೇಳತ್ತಾಳ. ನಾನು ನಿಮ್ಮ ಅಪ್ಪಾಜಿ ಕೇಳತ್ತಾಳೇನೋ ಅಂತ ಬಚ್ಚಲ್ನಾಗ ಐತೆ ಕೈಕಾಲು ಮುಖ ತಕೊಳ್ತಾ ಐತ್ ನಿಮ್ಮ ಮಾವ ಅಂತಂದ್ನಿ. ಅಲ್ರಿ ಅವ್ರೆಲ್ಲಿದಾರ ಅಂತಾನ ಅಂದ್ಲು. ನಾನು ಯಾರಿಗೆ ಕೇಳತ್ತಾಳ ಇವಳು, ಏನ್ ಬಿಡಿಸಿ ಹೇಳವ ಅಂತಂದಾಗ ನಿಮ್ಮ ಮಗ ಎಲ್ಲಿದಾರೆ ಅತ್ತೆ ಅಂತಂದ್ಲು. ಅಯ್ಯಯ್ಯವ್ವ, ನಾನು ಮುಂಜಾನೆ ಹೋಗ್ಬೇಕಾದ್ರೂ ಇದ್ದಿದ್ದಿಲ್ಲ ನನ್ನ ಮಗ, ನನಗೆ ಯಾಕೆ ಕೇಳತ್ತಾಳ ಇವಳು ಅಂತ ನಾನು ಆಮೇಲೆ ಹೇಳಿದ್ಲು, ಮಳೆ ಬರತೈತೆ ಅಪ್ಪ ಅಮ್ಮ ಕರ್ಕೊಂಡು ಬರ್ತೀನಂತೆ, ಛತ್ರಿ ತಗೊಂಡು ಹೋಗಿದಾರಂತ ಅಂದ್ಲು. ಆವಾಗ ಗೊತ್ತಾಯ್ತು ನನಗೆ ನೀನು ಆ ಕಡೆಗೆ ಬಂದಿ ಅಂತ. ನಮ್ಗೇನು ಗೊತ್ತಪ್ಪಯ್ಯ, ಆ ಕಡೆಗೆ ಭಾಳ ಕೆಸರು ಐತಂತ ನಾವು ಇಲ್ಲಿ ಮಧ್ಯೆ ಕಾಸಿ ಹಂಗೆ ಡಂಬರ್ ರೋಡಿಂದ ಬಂದ್ವಪ್ಪ. ಏನು ಮಾಡೋದಪ್ಪ, ಇವತ್ತು ಅಷ್ಟಿಷ್ಟು ಮಳೆ ಇದ್ದಿದ್ದಿಲ್ಲ ಬಿಡು. ಮಧ್ಯಾಹ್ನನ ಮುತ್ತೈತೆ ನಮ್ಮ ಕೆಲಸ. ಊಟ ಮಾಡಿ ಆ ಬಿದ್ರೈತ್ ನೋಡಪ್ಪ, ಬಿದ್ರ ಮತ್ತೆ ಅದು ಆಲದ ಮರ, ಅದ್ರ ಕೆಳಗೆ ಬಾಳೆ ಎಲೆ ಹಿಡ್ಕೊಂಡು ನಿಂತ್ಕೊಂಡಿವಿ. ಏನ್ ದೋ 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 ಅಂತ ಸುರಿತೈತ್ ನೋಡಂಗ. ಅದಕ್ಕೆ ಎಷ್ಟೊತ್ತು ನಿಂತ್ಕೊಂಡ್ರೆ ಏನೈತೆ, ನಡಿಯಪ್ಪ ಹೋಗೋಣಂತ ಬಂದ್ವಿ ನೋಡು. ಮಳ್ಯಾಗ ನೆನ್ಕೊಂಡನ ಬಂದು ಒಂದೆರಡು ಚಮ್ ನೀರು ಹಾಕೊಂಡು ಈಗ ಕುತ್ಕೊಂಡೇನು ನೋಡಪ್ಪ, ತಲೆಗಿಲೆ ಕಟ್ಕೊಂಡು. ಚಳಿ ಬೇರೆ ಭಾಳ ಆಗತೈತೆ. ಜಂಡು ಬಾಮ್ ಎಲ್ಲ ಐತೇನೋ ಅದು, ಸ್ವಲ್ಪ ಜಂಡು ಬಾಮ್ ಹಚ್ಕೋಬೇಕಪ್ಪ.
ಜಂಡು ಬಾಮ್ ಅಲ್ಲ ಐತಲ್ಲ ಗಿರ್ಜಿ.
ಎಲ್ಲೈತೆ?
ಏ ನಿನ್ನ ಹೋದಂದ ಎಲ್ಲೈತಂತ ಅಲ್ಲ ಇಲ್ಲ ಮಕ್ಕಳು ಕೊನ್ಯಾಗ.
ದಿಂಬಡಿಗದು ಎಲ್ಲ ಹುಡುಕ್ ನೋಡಿದ್ನಿ ನಾನು, ಎಲ್ಲಿ ಕಾಣಿಸ ಇಲ್ಲ ನನಗೆ. ಚಾ ಕುಡ್ದು ಊಟ ಕೊಡ್ತೇನೆ ನೋಡಿ ಸ್ವಲ್ಪ, ಇಲ್ಲ ಅಂತಂದ್ರೆ ಒಂದು ಎರಡು ಎರಡು ರೂಪಾಯ್ದು ವಿಕ್ಸ್ ಡಬ್ಬಿ ಸಿಗ್ತೈತೆ ನೋಡಿ, ಅದಾದ್ರೆ ತಂದು ಕೊಡು ನನಗೆ.
ಹ್ಮ್ ಹಾ ತಗೋ, ಹುಡ್ಕೊಡ್ತೀನಂತ. ಅಲ್ಲ ಬಿದ್ದಿರ್ತೈತೆ, ನೋಡೋದಿಲ್ಲ ಬಿಡೋದಿಲ್ಲ. ಎಲ್ಲೈತೆ ಎಲ್ಲೈತೆ ಅಂತ ಹುಡ್ಕಿದ್ದ ಹುಡ್ಕಿದ್ದ.
ಏನ್ ಮಾಡೋದಪ್ಪ ಮತ್ತೆ, ಬರ್ತಾ ಬರ್ತಾ ವಯಸ್ಸಾಗತೈತೆ, ಬಗ್ಲಾಗಿ ಇಟ್ಕೊಂಡ್ರು ಕಾಣಿಸಲ್ಲ, ಮರುವಿನ ಕಾಯಿಲೆ ಜಾಸ್ತಿ ಆಗತೈತೆ. ಏನ್ ಮಾಡೋದು ಹೇಳು. ಆತ ತಗೋ, ಆಮೇಲೆ ಒಂದ್ ಸ್ವಲ್ಪ ಹುಡ್ಕೊಡು ನನಗೆ. ಗಂಗಾ, ಹಾ ಬಂದೆ ರೀ ಅತ್ತೆ. ಮಾವ, ಈ ತಗೊಳ್ರಿ ಚಾ.